ಸಿಎಂ ಕರೆದ್ರೂ br patil ಕ್ಯಾರೆ ಎನ್ನುತ್ತಿಲ್ಲ. ವಸತಿ ಇಲಾಖೆ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇತ್ತು. ಬನ್ನಿ ಮಾತಾಡೋಣ ಈ ಬಗ್ಗೆ ಅಂದ್ರೂ ಕೂಡ ಪಾಟೀಲ್ ಡೋಂಟ್ ಕೇರ್ ಎಂದಿದ್ದಾರೆ. ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇತ್ತು. ಇದರ ಮಧ್ಯೆ ಜೂನ್ ಇಪ್ಪತ್ತೈದರಂದು ಭೇಟಿಯಾಗುವಂತೆ ಬಿ ಆರ್ ಪಾಟೀಲ್ಗೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ನೀಡಿದ್ರು. ಆದ್ರೆ ಇದಕ್ಕೆ ಕ್ಯಾರೆ ಎನ್ನುತ್ತಿಲ್ಲ br patil ಅವರು. ಸಿಎಂ ಕರೆದ್ರೂ ಕೂಡ ಭೇಟಿಯಾಗಲಿಕ್ಕೆ ಹೋಗಿಲ್ಲ. ವಸತಿ ಇಲಾಖೆ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇತ್ತು. ಈ ಬಗ್ಗೆ ಮಾಹಿತಿ ಕೊಡಿ ಬನ್ನಿ ಅಂತ ಸಿಎಂ ಸಿದ್ದರಾಮಯ್ಯನವರೇ ಕರೆದ್ರು ಪಾಟೀಲ್ ಅವರು ಡೋಂಟ್ ಕೇರ್ ಎಂದಿದ್ದಾರೆ. ಸಿದ್ದರಾಮಯ್ಯ ಭೇಟಿಯಾಗದೆ ಡೈರೆಕ್ಟ್ ಆಗಿ ಡಿ ಕೆ ಶಿವಕುಮಾರ್ ಅವರ ಮನೆಗೆ ದೌಡಾಯಿಸಿದ್ದಾರೆ. ಡಿಸಿಎಂ ಡಿ ಕೆ she ಮನೆಗೆ ದೌಡಾಯಿಸಿದ್ದಾರೆ. ಮೊದಲಿಗೆ ಡಿ ಕೆ ಶಿವಕುಮಾರ್ ಜೊತೆ br patil ಚರ್ಚೆಯನ್ನ ನಡೆಸಿರುವಂತದ್ದು ಕುತೂಹಲಕ್ಕೆ ಕಾರಣವಾಯಿತು ಶಾಸಕ br patil ಅವರ ಈ ಒಂದು ನಡೆ. ಸಿಎಂ ಜೊತೆ ಚರ್ಚೆಗೂ ಮುನ್ನ ಡಿಕೆಶಿ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರಂತೆ. ಸಿಎಂ ಭೇಟಿಗೂ ಮುನ್ನ ಡಿಕೆಶಿಗೆ ಕೊಟ್ಟಿರೋ ವಿವರಣೆ ಏನು ಹಾಗಾದ್ರೆ ಈ ಒಂದು ವಸತಿ ಯೋಜನೆಯ ಭ್ರಷ್ಟಾಚಾರದ ಆರೋಪದಲ್ಲಿ ಡಿಕೆಶಿ ನಿವಾಸಕ್ಕೆ ಪಾಟೀಲರೇ ಹೋದ್ರ ಹಾಗಾದ್ರೆ, ಇಲ್ಲ ಡಿಕೆಶಿ ಕರೆಸ್ಕೊಂಡ್ರ ಅವ್ರನ್ನ ಕಾಲ್ ಮಾಡಿ ಅಂತ. ಇತ್ತ ಬಿ ಆರ್ ಪಾಟೀಲ್ಗಾಗಿ ಕಾದು ಕುಳಿತಿದ್ದ ಸಿಎಂ ಮತ್ತು zameer ahmed. ಆದರೂ ಕೂಡ ಮೊದಲಿಗೆ ಸಿಎಂ ಹತ್ತಿರ ಹೋಗದೆ ಡಿ ಕೆ ಶಿವಕುಮಾರ್ ಅವರ ಹತ್ತಿರ ನೇರವಾಗಿ ಹೋಗಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ರ ಹೇಗೆ ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ಜಮೀರ್ ನಿರ್ಗಮಿಸಿದ ಬಳಿಕ ಸಿಎಂ ನಿವಾಸಕ್ಕೆ br patil ಆಗಮಿಸಿದ್ದಾರೆ. ಹಾಗಾದ್ರೆ ಜಮೀರ್ ಮತ್ತು br patil ಅವರ ಮಧ್ಯೆ ಏನ್ ನಡೀತಾ ಇದೆ ಅಂತ. ಇತ್ತ ಬಿ ಆರ್ ಪಾಟೀಲ್ಗಾಗಿ ಕಾದು ಕುಳಿತಿದ್ದಂತ ಸಿಎಂ ಮತ್ತು ಜಮೀರ್, ಆದ್ರೆ ಅವರಿಗೆ don't care ಎನ್ನುವ ಮೂಲಕ ಡೈರೆಕ್ಟ್ ಆಗಿ D C M D K Shivakumar ಅವರ ಮನೆಗೆ ತೆರಳಿದ್ದಾರೆ. ಪಿನ್ ಟು ಪಿನ್ ಡೀಟೇಲ್ ನೀಡಿದ್ದಾರಾ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಮುಂದೆ? ವಸತಿ ಇಲಾಖೆ ವಿರುದ್ಧ ಭ್ರಷ್ಟಾಚಾರದ ಆರೋಪ ಭುಗಿಲೆದ್ದಿರುವಂಥದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ. ಕುತೂಹಲಕ್ಕೆ ಕಾರಣವಾಯಿತು ಶಾಸಕ br patil ಅವರ ಈ ಒಂದು ನಡೆ. ಇತ್ತ ಬಿ ಆರ್ ಪಾಟೀಲ್ಗಾಗಿ ಕಾದು ಕುಳಿತಿದ್ರು ಸಿಎಂ ಸಿದ್ದರಾಮಯ್ಯನವರು ಮತ್ತು zameer ahmed ಅವರು.